ಈ ಥರ ಬಗ್ಗಿ ಕಬ್ಬು ತೊಗೊಳ್ಳೋವಾಗ ಮುಂದೆಯಿಂದ ಒಬ್ಬ ಬಂದು ಕುತ್ತಿಗೆ ಚೈನು ಈ ಥರ ತೆಗೆದ.
ಇತ್ತೀಚಿನ ದಿನಗಳಲ್ಲಿ ಸರಗಳ ಹಾವಳಿ ಜಾಸ್ತಿ ಆಗಿದೆ. 2 ನಿಮಿಷದಲ್ಲಿ ಮುಗಿಸ್ಕೊಂಡು ಪಾಸಾಗೋಯ್ತು. ಯಾರೇ ಕೂಗಾಡಿದ್ರು ಏನೇ ಮಾಡಿದ್ರು ಅವ್ರಿಗೆ ಭಯನೇ ಇಲ್ಲ.
ಚೈನು ಚೈನು ಅಂದೆ. ಅಷ್ಟೊತ್ತಿಗೆ ಅವನು ಗಾಡಿ ಸ್ಕಿಡ್ ಆಗಿದ್ದು ಮತ್ತೆ ಹತ್ಕೊಂಡು.
Bangaluru ಇನಲ್ಲಿ ಚೈನ್ ಸ್ನ್ಯಾಚಿಂಗ್ ಹಾವಳಿ ನಿಲ್ತಾ ಇಲ್ಲ, ಅಲ್ಲೊಂದು ಇಲ್ಲೊಂದು ಆಗಾಗ ನಡೆಯುತ್ತಲೇ ಇರುತ್ತವೆ. ಇತ್ತೀಚೆಗಷ್ಟೇ ಆನೇಕಲ್ ತಾಲೂಕು ಮತ್ತು ಹೊಸೂರಿನಲ್ಲಿ ಒಂದೇ ದಿನ 8 ಕಡೆ ಸರಣಿ ಚೈನ್ ಸ್ನ್ಯಾಚಿಂಗ್ ಪ್ರಕರಣಗಳು ನಡೆದಿದೆ. ಇದು ಪೊಲೀಸ್ನವ್ರಿಗೂ ಒಂದು ರೀತಿಯಾದಂತಹ ತಲೆನೋವಾಗಿ ಪರಿಣಮಿಸಿದೆ. ಬೈಕ್ ನಲ್ಲಿ ಬರುವಂತಹ ಖದೀಮರು ಮಂಕಿ ಕ್ಯಾಪ್ ಹಾಕೊಂಡಿರ್ತಾರೆ, ಇಲ್ಲ ಫುಲ್ ಹೆಲ್ಮೆಟ್ ಹಾಕೊಂಡು ಹಾವಳಿ ಇಡ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ಜಿಗಣಿ ಪೊಲೀಸ್ ಠಾಣೆ ವ್ಯಾಪ್ತಿಯ ನಿಸರ್ಗ ಬಡಾವಣೆಯಲ್ಲೂ ಕೂಡ ಈ ರೀತಿಯಾದಂತಹ ಪ್ರಕರಣಗಳು ನಡೆದಿದೆ. ಓರ್ವ ಮಹಿಳೆ 2 ಬಾರಿ ಇದೇ ರೀತಿಯಾದಂತಹ ಅಡ್ರೆಸ್ ಕೇಳುವಂತಹ ನೆಪದಲ್ಲಿ ಬಂದು ಚೈನ್ ಸ್ನ್ಯಾಚಿಂಗ್ ಮಾಡ್ಕೊಂಡು ಹೋಗಿದ್ದಾರೆ. ಆ ಒಂದು ಚೈನ್ ಸ್ನ್ಯಾಚಿಂಗ್ ಅಲ್ಲಿ ಒಂದು ಬಾರಿ ಆಕೆಗೆ ಚೈನ್ ಸಿಕ್ಕಿದೆ, ಮತ್ತೊಂದು ಬಾರಿ ಸಿಗ್ಲೇ ಇಲ್ಲ. ಇರಾನಿ ಗ್ಯಾಂಗ್ ಮತ್ತೆ ಅಖಾಡಕ್ಕೆ ಇಳಿದಿದೆ. ಎಲ್ಲಂದ್ರಲ್ಲಿ ಈ ರೀತಿಯಾದಂತಹ ಚೈನ್ ಸ್ನ್ಯಾಚಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ಪೊಲೀಸ್ನವರಿಗೆ ಒಂದು ರೀತಿಯಾದಂತಹ ತಲೆನೋವಾದ್ರೆ ಮಹಿಳೆಯರು ಆತಂಕದಲ್ಲೇ ಓಡಾಡಬೇಕಾದಂತಹ ಪರಿಸ್ಥಿತಿ ಬಂದೊದಗಿದೆ. ಈ ರೀತಿ ಚೈನ್ ಸ್ನ್ಯಾಚಿಂಗ್ ಆದಂತಹ ಒಂದು ಸಿಸಿ ಕ್ಯಾಮೆರಾದ ದೃಶ್ಯಾವಳಿಗಳನ್ನ ನೋಡೋಣ ಬನ್ನಿ. ಹೀಗೆ ಮಹಿಳೆಯೋರ್ವಳನ್ನ ಅಡ್ರೆಸ್ ಕೇಳುವಂತಹ ನೆಪದಲ್ಲಿ ಬಂದಂತಹ ದುಷ್ಕರ್ಮಿಗಳು ಈಕೆಯನ್ನ ಅಡ್ರೆಸ್ ಕೇಳ್ತಿದ್ದಂತೆ ಅಡ್ರೆಸ್ ಅನ್ನ ಹೇಳುವಂತ ಒಂದು ಭರದಲ್ಲಿದ್ದಂತಹ ಸಂದರ್ಭದಲ್ಲಿ ನೇರವಾಗಿ ಕುತ್ತಿಗೆಗೆ ಕೈ ಹಾಕ್ತಾನೆ, ಈ ಒಂದು ಚೈನ್ ಅನ್ನ ಎಗರಿಸ್ಕೊಂಡು ಹೋಗ್ತಾನೆ. ಈ ಮಹಿಳೆ ಅಡ್ರೆಸ್ ಹೇಳೋದಕ್ಕೆ ನಿಂತಿದ್ದೇ ತಪ್ಪಾಯ್ತಾ? ಈ ಒಂದು ಇರಾನಿ ಗ್ಯಾಂಗ್ ಆಗಾಗ ಬರುತ್ತೆ, ಫುಲ್ ಹೆಲ್ಮೆಟ್, ಹಾಗೆಯೇ ಯಾವ ಬೈಕ್ಗಳಲ್ಲಿ ಹಿಂದೆಯೂ ನಂಬರ್ ಪ್ಲೇಟ್ ಇರಲ್ಲ, ಮುಂದೆಯೂ ನಂಬರ್ ಪ್ಲೇಟ್ ಇರಲ್ಲ, ಇಲ್ಲವೇ ಕೆಲವೊಂದು ಕಡೆ ನಂಬರ್ ಪ್ಲೇಟ್ ಇರುತ್ತೆ, ಮುಂಭಾಗದಲ್ಲಿ ಮಾತ್ರ ನಂಬರ್ ಪ್ಲೇಟ್ ಹಾಕಿರ್ತಾರೆ, ಹಿಂದೆ ಇರೋದೇ ಇಲ್ಲ. ಒಮ್ಮೊಮ್ಮೆ ಹಿಂಭಾಗದಲ್ಲೂ ಮತ್ತು ಮುಂಭಾಗದಲ್ಲಿ ಹಾಕಿದ್ದಾಗ ಅದಕ್ಕೆ ಕೆಸರನ್ನ ಆ ಒಂದು ನಂಬರ್ ಪ್ಲೇಟ್ಗಳ ಮೇಲೆ ಹಾಕಿ ಈ ರೀತಿಯಾದಂತಹ ದುಷ್ಕೃತ್ಯಗಳನ್ನ ನಡೆಸ್ತಾ ಇದ್ದಾರೆ. ಹಾಗಾಗಿ ಮಹಿಳೆಯರಿಗೆ ಒಂದು ಕಿವಿ ಮಾತು, ತಾವು ಕೂಡ ಒಂದಷ್ಟು ಎಚ್ಚರವನ್ನ ವಹಿಸಬೇಕು. ತಾವು ಧರಿಸುವಂತಹ ಆಭರಣಗಳು ತಮ್ಮದೇ ಆಗಿರುತ್ತೆ, ಅದನ್ನ ತೋರಿಸುವಂತಹ ಅಥವಾ ಅದನ್ನ ಮೇಲ್ಗಡೆ ಹಾಕೊಂಡು ಓಡಾಡೋದು ಒಂದು ಫ್ಯಾಷನ್ ಆಗಬಾರ್ದು. ಮಹಿಳೆಯರು ತಾವು ಧರಿಸುವಂತಹ ಆಭರಣಗಳನ್ನ ಕುಪ್ಪಸದ ಒಳಗಡೆ ಹಾಕೊಂಡಾಗ ಅಥವಾ ಅದರ ಮೇಲೆ ಸೀರೆಯ ನೆರಿಗೆ ಹಾಕೊಂಡ್ರೆ ಒಂದಷ್ಟು ಆ ಒಂದು ಪ್ರಕರಣಗಳನ್ನ ತಪ್ಪಿಸಬಹುದಾ, ಈ ಒಂದು ನಿಟ್ಟಿನಲ್ಲಿ ಪೊಲೀಸ್ನವರಿಗೆ ಸಹಕರಿಸಬಹುದಾ ಎನ್ನುವುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
7:30ಗೆ ನಾನು 7:20ಗೆ ಸಿಟಿಗೆ ಹೋಗಿದ್ದವಳು ಬಂದೆ. ಇಲ್ಲಿ ಬಂದು ಅಂಗಡಿ ಹತ್ರ ಕಬ್ಬು ತೊಗೊಳ್ತಾ ಇದ್ದೆ. ಈ ಥರ ಬಗ್ಗಿ ಕಬ್ಬು ತೊಗೊಳ್ಳೋವಾಗ ಮುಂದೆಯಿಂದ ಒಬ್ಬ ಬಂದು ಕತ್ತಿಗೆ ಚೈನ್ ಈ ಥರ ತೆಗ್ದಾಗ ನಂಗೆ ಚೈನ್ ಕಿತ್ಕೊಂಡಿದ್ದಾನೆ ಅಂತ ಗೊತ್ತಿಲ್ಲ, ಏನೋ ಬಂತಲ್ಲ ಅಂತ ಹಿಂಗೆ ಮುಟ್ಟು ನೋಡಿದಾಗ ಚೈನ್ ಇಲ್ಲ. ತಕ್ಷಣ ನಾನು ಏ ಏ ಅಂದೆ. ಬಟ್ ಪಾಪ ಇವರೆಲ್ಲ ಏನು ಅಂದ್ಕೊಂಡಿದ್ದಾರೆ, ಸ್ಕಿಡ್ ಆಗಿದೆ ಗಾಡಿ, ಟಚ್ ಮಾಡ್ಕೊಂಡು ಹೋದ್ ಜನ ಬಂದು ಮುತ್ಕೊಂಡ್ರು. ಅಷ್ಟರೊಳಗೆ ಅವ್ನು ಅಲ್ಲೋಗಿದ್ದ. ಆಮೇಲೆ ನಾನು ಚೈನು ಚೈನು ಅಂದೆ. ಅಷ್ಟೊತ್ತಿಗೆ ಅವನು ಗಾಡಿ ಸ್ಕಿಡ್ ಆಗಿದ್ದು ಮತ್ತೆ ಹತ್ಕೊಂಡು ಹೊರ್ಟೋದ ಸರ್, ಚೈನ್ ಕಿತ್ಕೊಂಡು.
ಅಂದರೆ ಸಂಕ್ರಾಂತಿ ಹಬ್ಬ ಹಿಂದಿನ ದಿನನಾ?
ಹಿಂದಿನ ಹಿಂದೆ ಬುಧವಾರ ಅದಾಗಿದ್ದು, ಹಿಂದೆ ಮುನ್ನ ಆಗಿದ್ದು ಒಂದು ದಿವಸ ಆಗಿತ್ತು. ನಾನು ಎಳ್ಬೀರು ಬೇಕು ಅಂದ್ಕೊಂಡು ಹಬ್ಬದ ದಿವಸ ಫ್ರೀ ಇರಿಲ್ಲ, ನೆಕ್ಸ್ಟ್ ಡೇ ನನಗೆ ರಜಾ ಇತ್ತು, ಅದಕ್ಕೋಸ್ಕರ ಎಳ್ಬೀರನಂತ ಕಬ್ಬು ಎತ್ಕೊಳ್ಳೋಕೆ ಬಗ್ಗಿದ್ದು ಸರ್.
ಈ ಸುರಕ್ಷತೆ ಎಲ್ಲಿದೆ ಅಮ್ಮ? ಅಂದರೆ ಈ ಥರ ಎಲ್ಲ ಜನ ಎಲ್ಲ.
ಸುರಕ್ಷತೆ ಅನ್ನೋದೇ ಇಲ್ಲ ಸರ್ ಇವಾಗ.
ಯಾವಾಗಲೂ ಆಗುತ್ತಲ್ಲ.
ಅದು ನಂದನವನ 5-6 years back sir. ಆವಾಗೂ ಹೀಗೆ ದೇವಸ್ಥಾನಕ್ಕೆ ಹೋಗೋವಾಗ ಚೈನ್ ಕಿತ್ತಿದ್ದು, ಯಾರು ಅಂತ ನನಗೆ ಗೊತ್ತಿಲ್ಲ. ಆ ಅಡ್ರೆಸ್ ಕೇಳೋ ನೆಪದಲ್ಲಿ ಬಂದು ಚೈನ್ ಕಿತ್ಕೊಂಡೋದ್ರು.
ಮತ್ತೆ ಈಗ
ಆಮೇಲೆ ಪೊಲೀಸವರು ಖಂಡಿತ ರಿಕವರ್ ಮಾಡಿಕೊಟ್ರು ಅದು.
ಮತ್ತೆ ಈಗ ಆಗಿದೆ.
ಮತ್ತೆ ಈಗ 6 years ಆದಮೇಲೆ ಮತ್ತೆ ಈಗ ಆಗಿದೆ ಸರ್.
ಅಂದರೆ ಸೇಫ್ಟಿ ಇದೆಯಾ ನಿಮಗೆ?
ಸೇಫ್ಟಿ ಖಂಡಿತ ಇಲ್ಲ, ನಾವು ಒಬ್ಬೊಬ್ಬರೇ ಓಡಾಡೋದೇ ಕಷ್ಟ ಆಗಿದೆ.
ನಿಮ್ಮ ಹೆಸರಮ್ಮ?
ನನ್ನ ಹೆಸರು ಅನಿತಾ ಅಂತ ಸರ್.
ಪಬ್ಲಿಕ್ ಜಾಗದಲ್ಲಿ 7:30 ಬೆಳಗಿನ ಜಾಗ, ಇದು ರಾತ್ರಿ ಅಲ್ಲ, 7:20ಕ್ಕೇನೆ, ಸಂಜೆ 7:20ಕ್ಕೆ ಇಲ್ಲಿ ಲೇಡಿ ನಿಂತಿದ್ರು, ಎಲ್ಲ ಗಾಡಿ ಮೇಲೆ ಕೂತಿದ್ರು.
7.
ನಾವೆಲ್ಲ ಇಲ್ಲೇ ಇದ್ವಿ. ಇದ್ದಾಗ ಎರಡು ಬೈಕಲ್ಲಿ ಬಂದು ಇದು ಐಟಮ್ ತಗೊಳ್ಳೋ ಥರ ನಾಟಕ ಆಡಿ ಅವ್ರು ಚೈನ್ ಕಿತ್ಕೊಂಡು ಪಾಸಾಗಿ, ಇನ್ನೊಬ್ಬ ಬೈಕಲ್ಲಿ ಕೂತ್ಕೊಂಡಿದ್ದನು ಅವ್ರು ಜಂಪ್ ಮಾಡ್ಕೊಂಡು ಪಾಸಾಗಿ ಮುಂದೆ ಹೋದರು ಸರ್. ಅದು ನಾವು ರಿಯಲ್ ನೋಡಿದ್ದು. ಅದೇ ನೋಡಿದ್ರೇ ಭಯ, ಲೇಡೀಸ್ ಹೆಂಗಿಲ್ಲ, ಅಂಗಡಿಗೆ ಬರ್ದಿರಾಗಿದ್ದಾರೆ ಜನ.
ಆನೇಕಲ್ಲಲ್ಲಿ ಬೇರೆ ಬೇರೆ ಕಡೆ ಇದೆ.
ಹೆಂಗಿದ್ರು ಅವರು?
ಆನೇಕಲ್ ಮತ್ತು ಇದರಲ್ಲಿ SLV ಇದ್ರ ಹತ್ರ ಜಿಗಣಿನಲ್ಲಿ ವಿನಾಯಕ ನಗರದಲ್ಲಿ ಒಂದಾಗಿದೆ, ಮತ್ತು ಸೂರ್ಯ ಸಿಟಿನಲ್ಲಿ ಒಂದಾಗಿದೆ ಅಂತೆ, ಮತ್ತು ಅತ್ತಿಬೆಲೆ ಕಡೆ ಎಲ್ಲ ಕಡೆಯೂ ಆಗ್ತಾಯಿದೆ ಅಂತೆ ಸರ್. ಎಲ್ಲ ಲೇಡೀಸಿಗೆ ಭಯ ಭೀತಿ ಉಟ್ಕೊಂಡು ಎಲ್ಲ ಓಡಾಡೋಕ್ಕೆ ಭಯ ಇದಾಗ್ತದೆ. ಮೊದಲು ವಾಕಿಂಗ್ ಎಲ್ಲ ಹೋಗ್ತಾ ಇದ್ದವರೆಲ್ಲ ಈಗ ಮನೆಗಳಲ್ಲೇ ಇದ್ದಾರೆ. ಈಗ ಲೇಡೀಸ್ಗೀಗ ಸ್ವಲ್ಪ ಭಯ ಇದಾಗಿದೆ ಸರ್. ಸ್ವಲ್ಪ ಸರ್ ಸರ್ ವಯಸ್ಸು ಇದಿತ್ತು, ಚಿಕ್ಕ ವಯಸ್ಸೇ, ಮಂಕಿ ಕ್ಯಾಪ್ ಹಾಕಿ ಪ್ರೊಫೆಷ್ನಲ್ಲೇ ಸರ್ ಅವರು.
ನೋಡೋಕೆ ಹೆಂಗಿದ್ರು ಸರ್ ಅವರು? ಯಾವ ಗ್ಯಾಂಗ್ ಅಂತ ಗೊತ್ತಾ?
ಅದೇ ಇದು ಮಾಡೋದು ಇದಾಗಿದ್ದಾರೆ. ಅದಕ್ಕೆ ಪೊಲೀಸರು ಸ್ವಲ್ಪ ಅವೇರ್ನೆಸ್ ತೋರಿಸ್ಬೇಕು.
ಏನು ಯಾವ ಗ್ಯಾಂಗ್ ಅಂತ ಏನಾದ್ರು ಗೊತ್ತಾ?
ಆ ಪೊಲೀಸವ್ರು ಹೇಳ್ತಾ ಇರೋದು ಇರಾನಿ ಗ್ಯಾಂಗ್ ಅಂತ ಹೇಳ್ತಾ ಇದ್ದಾರೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.